ಭೋಗ ನೀಚೈಸಕ್ಕೆ ಹಗಲಿರುಳು ಶ್ರಮಪಟ್ಟು ಸತ್ತು ಹೋಗಬೇಡ. ಯಾಕೆಂದರೆ ವಿಷಮ ಸಂಸಾರವಿದು ರೇಣುಕ ಕನಸೆಂದುವರಿ. ಕನಸಿನಲ್ಲಿ ಕಂಡ ಸಂಸಾರವು ನಿಜ ನಿಂದೆಂದು ನಂಬಬೇಡ. ಯಾಕೆಂದರೆ ನಿತ್ಯದಲ್ಲಿ ಸದಾಶಿವನ ಸ್ತುತಿಯು ಮುಕ್ತಿ ಅರಮನೆಯಂತೆ, ನಿತ್ಯದಲ್ಲಿ ಪರನಿಂದೆಪ್ಪು ಆತ್ಮಸ್ತುತಿಯು ನರಕದ ತವರಮನೆ ಸಿಗೋದು ರೇಣುಕ, ನರಕದ ತವರಮನೆ ಸಿಗೋದು. ನೋಡು ರೇಣುಕ, ನಾನು ಸನ್ಯಾಸಿ ಆಶ್ರಮದವನು, ಗುಡ್ಡದ ವಾರದಲ್ಲಿ ವಾಸ ಮಾಡುವನು, ಅಡವಿ ಅರಣ್ಯದಲ್ಲಿ ಗಡ್ಡೆ ಗೆಣಸ ಹಣ್ಣು ಹಂಪಲುಗಳು ತಿಂದು ಕಾಲಹರಣಗಳಿರ್ತವೆ. ನನ್ನಂತ ಸನ್ಯಾಸಿನ ಕಟ್ಟಿಕೊಂಡು ನೀನೇನು ಸುಖಗೊಂಡಿವಿ ರೇಣುಕ? ಬೇಡ ರೇಣುಕ, ಬೇಡ. ಇಲ್ಲೇ ಎಲ್ಲಾದರೂ ಒಳ್ಳೆಯವರವನ್ನು ನೋಡಿ ಮದುವೆಯನ್ನು ಮಾಡಿಕೊಂಡು ಸುಖವಾಗಿ ಬಾಳುವಂತವಳಾಗು ಹೋಗು.
ಏನು ಗುರುಗಳೇ, ಆದರೆ ತಮ್ಮ ಕೂಡ ನನ್ನ ಮದುವೆ ಇಲ್ಲವಾದರೆ ಮತ್ತಾರು ಕೂಡ ನನ್ನ ಮದುವೆ ಇಲ್ಲ ಗುರುಗಳೇ.
ಕೆಟ್ಟ ಕರ್ಮವಿದು. ವಿವಿಧ ಕಮಾಕಗಳ ಸಮಾಜ ಸುತ್ತಿಯವನತ್ತ ನಿಜ ಮುಕ್ತಿ ಎಂಬುದು ಎಂತು ಘಟಿಸುವುದು ರೇಣುಕ?
ಎಂದು ನಡೆಸುವುದ ಗುರುಗಳೇ?
ನಿಜ ಮುಕ್ತಿ ಎಂಬುದೇ ಜ್ಞಾನದ ದ್ವಾರವಾಗಿರುವುದು ರೇಣುಕ, ಜ್ಞಾನದ ದ್ವಾರವಾಗಿರುವುದು. ನೋಡು ರೇಣುಕ, ಒಂದು ವೇಳೆ ನೀನು ನನ್ನನ್ನು ಮದುವೆಯಾಗಿದ್ದ ನಿಜ ಆದರೆ ನೀನು ಅಡವಿ ಅರಣ್ಯ ತಿರುಗಬೇಕಾದಿತ್ತು, ಗುಡ್ಡದ ಆಹಾರದಲ್ಲಿ ವಾಸ ಮಾಡಬೇಕಾದಿತ್ತು, ಅಡವಿ ಅರಣ್ಯದಲ್ಲಿ ಗಡ್ಡೆ ಗೆಣಸ ಹಣ್ಣು ಹಂಪಲುಗಳು ತಿಂದು ಕಾಲಹರಣಗಳು ಬೇಕಾದಿತ್ತು. ಬೇಡ ರೇಣುಕ, ಬೇಡ. ಇಲ್ಲೇ ಎಲ್ಲಾದರೂ ಒಳ್ಳೆ ವರವನ್ನು ನೋಡಿ ಮದುವೆಯನ್ನು ಮಾಡಿಕೊಂಡು ಸುಖವಾಗಿ ಬಾಳುವಂತವಳಾಗು ಹೋಗು.
ಏನು ಗುರುಗಳೇ, ಜ್ಞಾನ ಜ್ಯೋತಿ ಪುಣ್ಯ ಕಾರ್ಯಕ್ಕಾಗಿ ತಮ್ಮ ಕೈ ಹಿಡಿಬೇಕೆಂದು ಇಚ್ಛೆ ಮಾಡಿದನು ಗುರುಗಳೇ.
ರೇಣುಕ, ಜ್ಞಾನವೆಂಬ ಕಳಕೆ ಋಗ್ವೇದ, ಯಜುರ್ವೇದ, ಅಥರ್ವವೇದ, ಸಾಮವೇದ, ಹೀಗೆ ನಾಲ್ಕು ವೇದಗಳೇ ನಾಲ್ಕು ಮಲೆಗಳು ರೇಣುಕ. ರೇಣುಕ, ಆ ನಾಲ್ಕು ಮಲೆಯಿಂದ ಉತ್ಪನ್ನವಾಯಿತು ನಾಗರೂಪದಂತ ತಾತ್ಪರ್ಯ. ಹಿಂಡಿ ಕುಡಿದ ಹಾಲು ಶಿವಶರಣರಿಗೆ ಹೊರತು ಕೇವಲ ಘಟಪಟ ಎಂದು ವಾದಿಸುವ ಹೆಣ್ಣಿಗೆ ಎಂದೆಂದಿಗೂ ಸಿಗಲಾರದು ರೇಣುಕ, ಎಂದೆಂದಿಗೂ ಸಿಗಲಾರದು. ನೋಡು ರೇಣುಕ, ಗಂಗೆ ಒಡನಾಡಿದ ಗಟ್ಟಿ ಬೆಟ್ಟಗಳ ಕೆಟ್ಟ ಕೆಡಕು, ಅಗ್ನಿ ಒಡನಾಡಿದ ಕಾಷ್ಟಗಳು ಕೆಟ್ಟ ಕೆಡಕು. ನಮ್ಮಂತ ಜ್ಞಾನಿಯ ಕೂಡ ನಿಮ್ಮಂತ ಅಜ್ಞಾನಿ ಆಡುವುದು ಒಡನಾಡುವುದು ಅತಿ ಕೆಟ್ಟ ಕೆಡಕು ರೇಣುಕ, ಅತಿ ಕೆಟ್ಟ ಕೆಡಕು. ರೇಣುಕ, ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆಂದಂತೆ ಆ ಬೆಟ್ಟದಲ್ಲಿ ಎಷ್ಟು ಕಲ್ಲು ಮುಳ್ಳುಗಳಿರುವೆಂಬುದು ನೀನೇನು ಬಲ್ಲೆ? ನೀನು ಸುಖದ ಸುಪ್ಪತ್ತಿಗೆಯಲ್ಲಿ ಕಾಲ ಕಳೆದವಳು, ಬಿಸಿಲಿನ ಬೆಗೆಯನ್ನು ಅರಿಯದವಳು. ಅದಕ್ಕಾಗಿ ಇಲ್ಲೇ ಹೂನಾವತಿ ಪಟ್ಟಣದಲ್ಲಿ ಒಳ್ಳೆಯವರವನ್ನು ನೋಡಿ ಮದುವೆಯನ್ನು ಮಾಡಿಕೊಂಡು ಸುಖವಾಗಿ ಬಾಳುವಂತವಳಾಗು ಹೋಗು.
ಏನು ಗುರುಗಳೇ, ಆದರೆ ತಮ್ಮ ಕೂಡ ನನ್ನ ಮದುವೆ, ಇಲ್ಲವಾದ್ರೆ ಮತ್ತಾರು ಕೂಡ ನನ್ನ ಮದುವೆ ಇಲ್ಲ ಗುರುಗಳೇ.
ರೇಣುಕಾ, ಬೇಡ ಬೇಡ ಎಂದರು ಹಠ ಮಾಡುತ್ತಿದ್ದಿ. ಒಂದು ವೇಳೆ ನೀನು ನನ್ನನ್ನು ಮದುವೆಯಾಗಬೇಕೆನ್ನುವ ಹಠ ನಿನ್ನಲ್ಲಿದ್ದರೆ ನಿನ್ನಲ್ಲಿ ಪ್ರತಿಜ್ಞೆ ಬಹಳ ಗಟ್ಟಿಯಾಗಿರಬೇಕು ರೇಣುಕಾ.
ಅದು ಹೇಗೆ ಗುರುಗಳೇ?
ಅದು ಹೇಗೆಂದರೆ ಹೇಳುವೆನು ಕೇಳು. ತನುವಿನಲ್ಲಿ ನಿರ್ಮೋಹ, ಮನದಲ್ಲಿ ನಿರಂಕಾರ, ಪ್ರಾಣದಲ್ಲಿ ನಿರ್ಭಯವಾಗಿರಬೇಕು. ಇದು ಅಲ್ಲದೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಮತ್ತು ಈ ಷಟ್ವರ್ಗಗಳನ್ನು ಅಳಿಯಬೇಕು ರೇಣುಕ. ಮತ್ತು ನಿನ್ನ ಇಂದ್ರಿಯ ಚೆಲ್ಲಾಟವನ್ನು ಬಿಡಬೇಕು. ಅಂದರೆ ನನ್ನ ಕೂಡ ನಿನ್ನ ಮದುವೆ, ಇಲ್ಲವಾದರೆ ಇಲ್ಲ ರೇಣುಕ.
ಆಗಲಿ ಗುರುಗಳೇ, ತಾವು ಹೇಳಿದ ವಿದ್ಯೆದಂತೆ ನಾನು ನಡೆದುಕೊಂಡು ಹೋಗುತ್ತೇನೆ ಗುರುಗಳೇ.
ರೇಣುಕಾ, ಇನ್ನು ಮುಂದೆ ನೀನು ನುಡಿದಂತೆ ನಡುವೆಯ?
ನುಡಿದಂತೆ ನಡೆಯಲು ಗುರುಗಳೇ.
ನೋಡು ರೇಣುಕಾ, ನೋಡಿದರೆ ಮುತ್ತಿನ ಹಾರದಂತಿರಬೇಕು, ನೋಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಮಾಣಿಕ್ಯದ ಕೀರ್ತಿಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದ್ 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 ಎನ್ನಬೇಕು ರೇಣುಕಾ. ರೇಣುಕಾ, ಒಂದು ವೇಳೆ ನೀನು ನುಡಿಯಲ್ಲಿ ತಪ್ಪಿ ನಡೆದಿದ್ದ ನಿಜವಾದರೆ ನಿನ್ನ ಅಂಗೈಯಲ್ಲಿರುವ ಲಿಂಗವು ಘಟಸರ್ಪವಾಗಿ ಹರಿದು ಹೋಗಲಿ.
ಹೇಳಿ ಗುರುಗಳೇ.
ಹಾಗಿದ್ದರೆ ವಚನವನ್ನು ಕೊಡುವಂತ
ಆಗಲಿ ಗುರುಗಳೇ, ನೀವು ಹೇಳಿದಂತೆ ನಾನು ನಡೆದುಕೊಂಡು ಹೋಗುತ್ತೇನೆ. ತೆಗೆದುಕೊಳ್ಳಿ ಗುರುಗಳೇ ವಚನವನ್ನು.
ಆಗಲಿ ರೇಣುಕ, ನಿನ್ನಿಚ್ಛೆಯಂತೆ ನಡೆಯಲಿ.